ಆರು ಗಂಟೆ ಒಳಗಡೆಗೆ ಲೌಡ್ ಸ್ಪೀಕರ್ಗಳನ್ನ ಬಳಸೋ ಹಾಗಿಲ್ಲ. ಅಂದ್ರೆ ಬೆಳಗಿನ ಆರು ಗಂಟೆ ಒಳಗಡೆಗೆ ರಾಜ್ಯ ಸರ್ಕಾರ ಹೊಸ ಆದೇಶ. ರಾಜ್ಯ ಸರ್ಕಾರದೇನು ಹೊಸ ಆದೇಶ ಅಲ್ಲ, ಸುಪ್ರೀಂ ಕೋರ್ಟ್ದೇ ಆದೇಶ ಇದೆ. ಆದೇಶವನ್ನ ಉಲ್ಲಂಘಿಸಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆ ಆರರ ಒಳಗೆ loudspeaker ಬಳಕೆಗೆ ಅನುಮತಿ ಇಲ್ಲ. ರಾಜ್ಯ ಸರ್ಕಾರದ್ದಿದು. ಸುಪ್ರೀಂ ಕೋರ್ಟ್ ಆದೇಶ ಪಾಲನೆಗೆ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಕೊನೆಗೂ ನಿದ್ದೆಯಿಂದ ಎಚ್ಚೆತ್ಕೊಂಡಂಗೆ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಒಂದಿಷ್ಟು ಕಂಡೀಷ ಕಂಡೀಷನ್ಸ್ಗಳನ್ನ ಸರ್ಕಾರ ಹಾಕಬೇಕು. ದೇವಸ್ಥಾನ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಒಂದೇ ಒಂದು loudspeaker ಮೇಲ್ಗಡೆಗೆ ಇರಬೇಕು.
ಅದಕ್ಕೋಸ್ಕರ ಈಗ ಯಾರು ನಿಯಮವನ್ನು ಪಾಲ್ಸ್ ಪಾಲನೆ ಮಾಡಲ್ಲ, ಅದು ಮಸೀದಿ ಇರಲಿ, ಚರ್ಚ್ ಇರಲಿ, ದೇವಸ್ಥಾನ ಇರಲಿ, ಅವ್ರು ನಿಯಮ ಪಾಲನೆ ಮಾಡಬೇಕು. ಅಕಸ್ಮಾತ್ ಈಗ ಸಾಯಂಕಾಲ ಆರು ಗಂಟೆ ಮೇಲೆ ಅವರು ಆ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಅದು ಮಸೀದಿ ಆಗಿರಲಿ, ಮಸೀದಿ ಯಾಕಂದ್ರೆ ಆರು ಏಳು ಗಂಟೆಗೂ ಒಂದು Azaan ನಡೆಯುತ್ತೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಟೈಮಿಂಗ್ಸು. ಆಮೇಲೆ ದೇವಸ್ಥಾನಗಳಲ್ಲಿನೂ ಅದು ಯಾವುದೇ ಭಾಗದ ದೇವಸ್ಥಾನ ಇರಲಿ, ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇದ್ರೇನು, ಅದು ಮಸೀದಿ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅಲ್ಲಿ ನಿರ್ಬಂಧಗಳಿವೆ. ಆ ನಿರ್ಬಂಧವನ್ನು ಪಾಲನೆ ಮಾಡದೆ ಹೋದಾಗ ಅಲ್ಲಿಯ ಸ್ಥಳೀಯ ಜನರು ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಆ ಒಂದು ಮಸೀದಿ ಆಗಿರಲಿ, ಆ ಒಂದು ದೇವಸ್ಥಾನ ಆಗಿರಲಿ, ಚರ್ಚ್ ಆದರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡಬೇಕು ಅಂತೇಳಿ ಆದೇಶ ಇರೋದ್ರಿಂದ ಅದನ್ನು ಪಾಲನೆ ಮಾಡ್ತೀವಿ. ಜನರಿಗೆ ಸಮಸ್ಯೆ ಆಗ್ತಾ ಇರೋದ್ರಿಂದ ಕೆಲವು ಸಂಘಟನೆಗಳು ಹೇಳ್ತಾ ಇದ್ದಾರೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ, ಇದರಿಂದ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ, ಇದರಿಂದ ಬೇರೆ ಬೇರೆ ವಿಚಾರಗಳಿಗೂ ಕಷ್ಟ ಆಗ್ತಾ ಇದೆ ಅನ್ನೋದ್ರಿಂದ ಖಂಡಿತವಾಗ್ಲೂ ದೂರು ಕೊಟ್ಟರೆ ಬಹಳ ಸುಲಭವಾಗಿ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಆಸ್ಪದ ಇರುತ್ತೆ. ಇಲ್ಲದೆ ಹೋದ್ರೂ ಸರ್ಕಾರ ಅಕಸ್ಮಾತ್ ಸರ್ಕಾರದ ಗಮನದಲ್ಲಿ ಬಂದರೆ ನಮ್ಮ ಇಲಾಖೆ ವತಿಯಿಂದ ಏನು ನಾವು ಒಂದು ನಮ್ಮ ಇಲಾಖೆ ವತಿಯಿಂದನೂ ಒಂದು ಮೆಂಬರ್ ಆ ಕಮಿಟಿಗೆ ಮೆಂಬರ್ ಆಗಿರೋದ್ರಿಂದ ನಮ್ಮ ಇಲಾಖೆಗಾದರೂ ಬರಲಿ, ಪೊಲೀಸರಿಗಾದರೂ ಬರಲಿ, ಕ್ರಮ ತಗೊಂಡೇ ತೊಗೊಳ್ತೀವಿ. ದೂರ ಬರದೇ ಹೋದ್ರೂ ತೊಗೊಳ್ತೀವಿ. ಈ ಸಮಸ್ಯೆ ಬಂದಿರೋದ್ರಿಂದ ಇವತ್ತು ಅನುಮತಿಗೆ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಸಿಗ್ತಾ ಇದೆ. ಇಲ್ಲದೆ ಹೋದರೆ ನೇರವಾಗಿ ಇಷ್ಟು ವರ್ಷ ನಾವು ಎಲ್ಲಾವುದು ಕಾರ್ಯಕ್ರಮದಲ್ಲಿನೂ ತಮ್ಮ ತಮಗೆ ಬೇಕಾದಾಗ ತಾವು ಎಷ್ಟು ಬೇಕು ನಿಯಮನ ಉಲ್ಲಂಘನೆ ಮಾಡಿನೂ ಇಟ್ಟಾಗನೂ ಏನೂ ಸಮಸ್ಯೆ ಬರ್ತಾ ಇರಲಿಲ್ಲ. ಈಗ ಇದು ಕಾಂಪ್ಲಿಕೇಟ್ ಆಗಿರೋದ್ ಸಲುವಾಗಿ ಇವಾಗ ಸರ್ಕಾರದ ಕೆಲಸ ಇದೆ, ಖಂಡಿತವಾಗ್ಲೂ ನಾವು ಕ್ರಮ ತಗೊಂಡೇ ತಗೊಳ್ತೀವಿ. ಅದು ಈಗ.
ದೂರು ಕೊಡಬೇಕು ಸ್ಥಳೀಯರು ಅಂತ ಹೇಳ್ತಾ ಇದ್ದಾರೆ. ಸಮಸ್ಯೆ ಏನ್ ಗೊತ್ತಾ ಮಾನ್ಯ ಸಚಿವರೇ, ದೂರನ್ನ ಕೊಟ್ಟವ್ರು ಯಾರು ಅಂತ ಗೊತ್ತಾದ್ರೆ ಅವ್ರ ಅವ್ರ ಮೇಲೆ ಯಾವ ರೀತಿಯಾದಂತಹ ಜಗಳ ಶುರುವಾಗುತ್ತೆ, ಅಲ್ಲಿ ಗಲಾಟೆ ಶುರುವಾಗುತ್ತೆ, ಅವ್ರನ್ನ ಟಾರ್ಗೆಟ್ ಮಾಡೋದು ಶುರುವಾಗುತ್ತೆ. ಸೊ ಹಾಗಾಗಿ ಜನರಿಗೆ ಅದು ಭಯ, ಹೇಳಕ್ಕಾಗಲ್ಲ ಅನ್ನುವಂಥದ್ದು ವಿಚಾರದಲ್ಲಿ. ನನ್ನ ಸಹೋದ್ಯೋಗಿ ಮಸೂದ್ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಸೂದ್, ಈಗ ಎಲ್ಲಾ ನಿಯಮಗಳನ್ನ ಮಾಡ್ತಾ ಇದ್ದಾರೆ, ಹೊಸದಾಗಿ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಅನುಮತಿಯನ್ನ ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಎಲ್ಲರನ್ನೂ ಕೂಡ ಇನ್ನೊಂದು ಬಾರಿ ಅನುಮತಿ ಪಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಬಿಡ್ಬೇಕು, ಫೈನ್. ಹಾಗಿದ್ದಾಗ ಈ ಸ್ಪೀಕರ್ಗಳನ್ನ ಬಳಕೆ ಮಾಡ್ತಾರೆ, ಎಂಟೂ ದಿಕ್ಕುಗಳಲ್ಲಿ ಕೇಳಿಸೋ ರೀತಿಯಲ್ಲಿ ಎಂಟೆಂಟು ಲೌಡ್ ಸ್ಪೀಕರ್ಗಳನ್ನ ಹಾಕಿರ್ತಾರೆ. ಅದರ ಅನಿವಾರ್ಯತೆ ಏನಿದೆ ಅಂತ, ಒಂದಕ್ಕೆ ಮಾತ್ರ ಪರವಾನಿಗೆ ಅಂತ ಹೇಳಿ ಅರ್ಜಿಯಲ್ಲಿ ಕರೆಕ್ಟಾಗಿ ಅವಕಾಶವನ್ನ ಮಾಡಿಕೊಡ್ಬೋದಲ್ವಾ ಸರ್ಕಾರ?
ಅರುಣ್, ಈಗ ರಾಜ್ಯ ಸರ್ಕಾರ ನಿನ್ನೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ ನಂತರ ಒಂದು ಸವಿಸ್ತಾರವಾದಂತಹ ಪರಿಷ್ಕರಣೆ ನಿಯಮಗಳಿರುವಂತಹ ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕೈದು ದಿನಗಳಲ್ಲಿ ಆ ಆದೇಶ ಬರುತ್ತೆ. ಆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕಾರಿಗಳು ಯಾವ ರೀತಿ ಆದೇಶ ಇರಬೇಕು, ಯಾವೆಲ್ಲ ನಿಯಮಗಳ ಅಳವಡಿಕೆ ಮಾಡಬೇಕು, ಜೊತೆಗೆ ಈಗ ಸಂಘಟನೆಗಳು ಯಾವೆಲ್ಲ ಲೂಪ್ ಹೋಲ್ಸ್ಗಳು ದೋಷಗಳನ್ನು ಎತ್ತಿ ಹಿಡಿದಿದ್ದಾವೋ ಅವುಗಳ ವಿಚಾರದಲ್ಲಿ ಏನೆಲ್ಲ ಕ್ರಮ ತಗೋಬೇಕು ಎಲ್ಲವನ್ನು ಕೂಡ ಸವಿಸ್ತಾರವಾಗಿ ಪರಾಮರ್ಶೆ ಮಾಡಿ ಆ ನಿಯಮಗಳನ್ನ ರೂಪಿಸ್ತಾ ಇದ್ದಾರೆ. ಈಗ ಎರಡು ಮೂರು ಮೇಲ್ನೋಟಕ್ಕೆ ಗೊತ್ತಾಗೋ ಥರ ತುಂಬಾ ಮೈಕ್ಗಳನ್ನು ಹಾಕ್ತಾರೆ, ಸುತ್ತ ಒಂದು ಪೋಲ್ನ ಸುತ್ತಮುತ್ತ ಮೈಕ್ಗಳನ್ನ ಹಾಕೋತಾರೆ, ಒಂದಕ್ಕಿಂತ ಹೆಚ್ಚು ಮೈಕ್ಗಳನ್ನ ಅಳವಡಿಕೆ ವಿಚಾರ. ಈ ಒಂದು ವಿಚಾರದಲ್ಲಿ ಕೂಡ ಯಾವ ನಿಯಮ ರಾಜ್ಯ ಸರ್ಕಾರ ತರುತ್ತೆ ಕಾದ್ ನೋಡಬೇಕಾಗಿದೆ. ಒಂದೇ ಮೈಕ್ ಬಳಕೆ ಮಾಡಬೇಕಾ ಅಥವಾ ಆ ಮೈಕ್ಗಳ ಬಳಕೆಗೆ ಮಿತಿ ಏನಾದರೂ ಹೇರುತ್ತಾ ಅನ್ನೋದು ಕೂಡ ಕಾದ್ ನೋಡಬೇಕು. ಎಷ್ಟೇ ಮೈಕ್ ಬಳಕೆ ಮಾಡಿದ್ರು ಕೂಡ ಡೆಸಿಬಲ್ ಪ್ರಮಾಣ ಮಿತಿ ಎಷ್ಟಿದೆ ಅಷ್ಟೇ ಬಳಕೆ ಮಾಡಬೇಕಾಗುತ್ತೆ. ಹಾಗಾಗಿ ಯಾವ ರೀತಿ ರಾಜ್ಯ ಸರ್ಕಾರ ಈ ಒಂದು ವಿಚಾರದಲ್ಲಿ ಹೆಜ್ಜೆ ಇರಿಸುತ್ತೋ ಕಾದ್ ನೋಡಬೇಕಾಗಿದೆ. ಇದರ ಜೊತೆಗೆ ಅನುಮತಿ ಪಡ್ಕೊಂಡ ಹದಿನೈದು ದಿನಗಳ ನಂತರ ಯಾವೆಲ್ಲ ಕ್ರಮ ತೆಗೆದುಕೊಳ್ಳುತ್ತೆ, ಏನಾದರೂ ಅವರು ಅನುಮತಿ ಪಡ್ಕೊಳ್ಳಿಲ್ಲ ಅಂತಂದ್ರೆ ಅಥವಾ ಅನುಮತಿ ಪಡೆದು ನಿಯಮ ಉಲ್ಲಂಘನೆ ಮಾಡಿದ್ರೆ, ಇವೆಲ್ಲ ವಿಚಾರವಾಗಿಯೂ ಕೂಡ ಗೊಂದಲ ಇದೆ. ಇನ್ನೊಂದು, ಒಂದು ಒಂದೇ ಒಂದು ಏರಿಯಾದಲ್ಲಿ ನೂರಾರು ಧಾರ್ಮಿಕ ಕೇಂದ್ರಗಳಿರ್ತವೆ, ಎಲ್ಲಾ ಧರ್ಮಗಳ ಧಾರ್ಮಿಕ ಕೇಂದ್ರಗಳು, ಜೊತೆಗೆ ಇಡೀ ಕರ್ನಾಟಕ ಕರ್ನಾಟಕದಲ್ಲಿ ಲಕ್ಷಾಂತರ ಧಾರ್ಮಿಕ ಕೇಂದ್ರಗಳಿದ್ದಾವೆ. ಹಾಗಾಗಿ ತಾಂತ್ರಿಕ ಸಮಸ್ಯೆ ಏನಂತಂದ್ರೆ ಎಲ್ಲಾ ಕಡೆಯೂ ಕೂಡ ಸಿಬ್ಬಂದಿಗಳು, ಪರಿಸರ ಮಾಲಿನ್ಯ ಸಿಬ್ಬಂದಿ ಅಥವಾ ಈಗೇನು ಸಮಿತಿ ರಚನೆ ಮಾಡಿದ್ದಾರೆ ಅವ್ರು ಹೋಗಿ ಪರಿಶೀಲನೆ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಯಾರಿಗೆ ಕಿರಿಕಿರಿ ಆಗ್ತಿದೆ ಮೈಕಿಂದ ಅಂಥವ್ರು ಏನಾದರೂ ದೂರು ಕೊಟ್ರೆ ನಾವು ಕ್ರಮ ತಗೋತೀವಿ ಅನ್ನುವಂಥ ಹೇಳಿಕೆನ ಈಗ ಆನಂದ್ ಸಿಂಗ್ ಅವರು ಕೊಟ್ಟಿದ್ದಾರೆ. ಜೊತೆಗೆ ಕೆಲವೊಂದು ಕಡೆ ವಾಲಂಟಿಯರ್ ಆಗಿ ಈ ಸಮಿತಿಯ ಸದಸ್ಯರು ಹೋಗಿ ಪರಿಶೀಲನೆ ಕೂಡ ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ಈ ವಿಚಾರದಲ್ಲಿ ಯಾವ ರೀತಿ ಮುಂದುವರಿಯುತ್ತೆ ರಾಜ್ಯ ಸರ್ಕಾರ ಎಲ್ಲವೂ ಕೂಡ ಆದೇಶದಲ್ಲಿ ಗೊತ್ತಾಗುತ್ತೆ. ಆದೇಶದಲ್ಲಿ ಯಾವೆಲ್ಲ ವಿಚಾರಗಳನ್ನ ವಿಸ್ತಾರವಾಗಿ ಪರಾಮರ್ಶೆ ಮಾಡಿ ಅಳವಡಿಕೆ ಮಾಡಿದ್ದಾರೆ ಅನ್ನೋಂಥದ್ದು ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಗೊತ್ತಾಗುತ್ತೆ. ಅರುಣ್.
ಓಕೆ ಮಸೂದ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.